ಹೋಗ್ಬಿಟ್ಟಿದ್ದಾರೆ ಅಂತ ಇಂಥ ಸುದ್ದಿಗಳು ಬರ್ತಾ ಇದೆ.
ಬಣ್ಣ ಹಾಕಿದಾಗ ಮಾತ್ರ ಆ ದರ್ಶನ್ ಅವರು ಬಣ್ಣ ಹಾಕಿದಾಗ ಮಿಕ್ಕಿದ ಸರಿ. ನನಗೆ ಅವ್ರ ಕೋಪ ಬಂದಾಗಲೂ ಕೂಡ ನನಗೆ ನಗು ಬರುತ್ತೆ, ದರ್ಶನ್ ಕೋಪ ಬಂದ್ರೆ ನಗು ಬರುತ್ತೆ ನನಗೆ. ಯಾಕೆ ದರ್ಶನ್ ಅವರು ಈ ಕೈ ತೋರಿಸ್ಬಿಟ್ಟು ಹೀಗೆ ಮಾತಾಡ್ತಾರಲ್ಲ,
ಕೋಪ ಮಾಡ್ಕೊಂಡಿದ್ದು ಆ ಥರ ನೋಡಕ್ಕಾಗಲ್ಲ ಅಂತ.
ಹೌದೌದೌದು. ಆಮೇಲೆ ಏನೋ ಅದು ಚಿಕ್ಕ ಮಕ್ಕಳ ಥರ ಅದು ಆ ಕೋಪ, ಅದು ನೀನು ನನಗೆ ಹಂಗಂದೆ ನಾನು ಹಿಂಗಂತೀನಿ ನೋಡಿ ನಿನಗೆ, ಅದು ಆ ಥರ ಅದು. ಅದರಲ್ಲಿ ಏನೋ ಈ ಎಲ್ಲೋ ಎಲ್ಲೋ ನಾವು ಹೇಗೆ ಹೇಳೋಕ್ಕಾಗತ್ತೆ
ಅಲ್ಲ ವಿನೋದ್ ಸರ್, ನೀವು ಎರಡೂ ಥರದ ಚಿತ್ರರಂಗ ನೋಡಿದಿರಿ, ಆ ಅಣ್ಣ ಅವ್ರ ಕಾಲದ್ದು ಮತ್ತೆ ಈಗಿನ ಕಾಲದ್ದು. ಬಟ್ ಈ ಸ್ಟಾರ್ ವಾರ್ ಅಂತೆ, ಅವ್ರ ಅಭಿಮಾನಿಗಳು ಇವ್ರಿಗೆ ಬೈಯೋದಂತೆ, ಇವ್ರ ಅಭಿಮಾನಿಗಳು ಅವ್ರಿಗೆ ಬೈಯೋದು, ಇಂಥ ಘಟನೆಗಳಿಗೆ ಏನ್ ಹೇಳ್ತೀರಿ ನೀವು ಅಂತ? ಈಗಲೂ ಕೂಡ ಅದು ನಡೆಯುತ್ತೆ ಪ್ರಸ್ತುತವಾಗಿ ಅಂತ.
ಈಗಲೂ ಅದು ನಡಿಬಾರ್ದು, ನಡಿಬಾರ್ದು.
ಹಾ
ನಾ ಏನು ಹೇಳ್ತಾ ಇದ್ದೀನಿ, ನಾವು ಎಲ್ಲರ ಅಭಿಮಾನಿಗಳಾಗಿರ್ಬೇಕು.
ಹ್ಮ್
ನಾ ಹೇಳ್ತೇನೆ, ದರ್ಶನ್ ಅವರ ಅಭಿಮಾನಿಗಳಾಗಿರಿ, ಬೇರೆಯವರು ಕಲಾವಿದರು ಇದ್ದಾರೆ, ಅವ್ರು ನಿಮ್ಮ ಕಲಾವಿದರ ಅಭಿಮಾನಿಗಳಾಗಿ ನೀವಾಗಿರಿ. ಆದರೆ ಘರ್ಷಣೆ ಉಂಟಾಗೋದು ಬೇಡ, ಇವರು ಹೆಚ್ಚು ಇವರು ಕಡಿಮೆ ಅನ್ನುವಂಥದ್ದು. ಅದರಲ್ಲಿ ಒಂದು ಆರೋಗ್ಯಕರವಾಗಿರಲಿ ಅದು. ಭವಿಷ್ಯದಲ್ಲಿ ನಾವು ಅದನ್ನೇ ಒಂದು ದೊಡ್ಡ ಒಂದು ದೊಡ್ಡ ಬೆಟ್ಟ ಮಾಡಿಟ್ಕೊಂಡ್ಬಿಡ್ಬಾರ್ದು, ನಮ್ಮ ಕಣ್ಣಿಗೆ ಅದು ಪರೆ ಆಗ್ಬಿಡ್ಬಾರ್ದು.
ಹ್ಮ್ ಇಲ್ಲ, ತುಂಬಾ ಜನ ಅನ್ಕೊಳ್ಳೋದು ಐಷಾರಾಮಿ ಜೀವನ ಲೀಡ್ ಮಾಡಿದ್ರು, ಪಾಪ ನಾಲ್ಕು ಗೋಡೆ ಮಧ್ಯೆ ಸೀಮಿತ ಆಗ್ಬಿಟ್ರು.
ಐಷಾರಾಮಿ ಜೀವನ ಕೂಡ ರೀ, ಅದರಲ್ಲಿ ಎಷ್ಟು ನೋವಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಇತ್ತೀಚಿನ ದಿನಗಳಲ್ಲಿ ಕೆಲವು ಅಕಾಲ ಮೃತ್ಯುಗಳನ್ನೆಲ್ಲ ನಾವು ನೋಡ್ತಾ ಇರ್ತೀವಿ.
ಹೌದು ಹೌದು.
ಹೀಗಾಗಿ ಹೀಗಾಯ್ತು, ಎಷ್ಟು ಚೆನ್ನಾಗಿದ್ರು, ಎಷ್ಟು ದೊಡ್ಡ ವ್ಯಕ್ತಿ, ಹೀಗೆ ಹಿಂಗಾಯ್ತು, ಇವ್ರು ಹೇಗೆ ಹಿಂಗೆ ಇದು ಮಾಡಿಬಿಟ್ರು, ಹೇಗೆ ತೀರ್ಕೊಂಡ್ಬಿಟ್ರು ಇವರು ಅಂತ.
ಹ್ಮ್
ಆಮೇಲೆ ನೋಡಿದ್ರೆ ನಾವು ಎಲ್ಲ ಒಂದು ಕಡೆ ನಮ್ಮ ಜೀವನ ಆಸೆಗಳಿಗೆ ಎಲ್ಲದಕ್ಕೂ ಒಂದು ಒಂದು ಇತಿ ಮಿತಿ ಎನ್ನುವಂಥದ್ದನ್ನು ನಾವು ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಟ್ರೆ ಅನೇಕವಾಗಿ ಎಲ್ಲದಕ್ಕೂ ನಮಗೆ ಒಂದು ಒಂದು ನೆಮ್ಮದಿ, ಸುಖ, ಶಾಂತಿ ಇರ್ತದೆ ಖಂಡಿತ.
ಹ್ಮ್ ಹ್ಮ್
ಅದು ಬರಬೇಕು ಅಂತಂತ ಹೇಳಿದ್ರೆ ಕೆಲವೆಲ್ಲ ನಮ್ಮಿಂದ ದೂರ ಆಗಬೇಕು, ಕೆಲವು ನಾವು ಖಂಡಿತ ಅದು ಏನು ಹೇಳ್ತೀವಿ, ಅದು ಮೆಟೀರಿಯಲ್ಲು, ಅದರಿಂದ ನಮಗೇನು ಸಿಗಲ್ಲ, ಅದು ನಿರಂತರ ಅಲ್ಲ, ನಮ್ಮ ಜೊತೇಲಿ ಬಂದಿದ್ದು ಅಲ್ಲ ಅಲ್ವಲ್ಲ ಅದು.
ಹೌದು. ಹ್ಮ್ ನಿಜ, ನೀವು ಹೇಳಿದ್ ನಿಜ. ಹೌದು ಹೌದು.
ನಾವು ಯಾವಾಗ ಹೊರಟೋಗ್ತೀವಿ ಅಂತ ನಮಗೆ ಗೊತ್ತಿಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ಅದೆಲ್ಲ ನೆನಪಿಸ್ಕೊಳ್ಳುತ್ತೆ ಮನುಷ್ಯನಿಗೆ.
ಹ್ಮ್
ಹಾಗಾಗಿ ಅದು ಸರಿ. ಆದರೆ ಏನೇ ನಾನು ಮಾತಾಡಿದ್ರು ಜೈಲಲ್ಲಿ ಅವರು ಆ ಒಂಟಿತನನ ಈ 34 ದಿವಸ ಹ್ಯಾಕ್ ಕಳೆದಿರ್ಬೇಕು ಅಂತ ನಾನು ಹೆಜ್ಜೆ ಇಟ್ಕೊಂಡು ಹೋಗುವಾಗಲೇ ನನಗೆ ಹಾಗನ್ನಿಸ್ಬಿಡ್ತು, ಎಷ್ಟು ಸ್ಟ್ರಿಕ್ಟ್ ಆಗಿದೆ ಹಬ್ಬ ದೇವರು.
ಹ್ಮ್ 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 ವಿನೋದ್ ಸರ್, ಹೊರಗಡೆ ಇದ್ದಾಗ ಅಣ್ಣ ತಮ್ಮಂದಿರ ಭಾವನೆ, ಆ ಪ್ರೀತಿ, ವಿಶ್ವಾಸ, ಖುಷಿಯಲ್ಲಿ ಜೊತೆಗಾಗಿದ್ರಿ. ಲೀಲಾವತಿ ಅಮ್ಮನವರ ಕೊನೆ ಕ್ಷಣದಲ್ಲಿ ಅವ್ರು ಬಂದ್ರು, ಭಾಗಿಯಾದ್ರು, ನಿಮಗೆ ಧೈರ್ಯ ತುಂಬಿದ್ರು. ಇದೆಲ್ಲ ನೋಡಿದ ಬಳಿಕ ಒಂದು ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅವರ ಬಂಧನ ಅಂತ ಸುದ್ದಿ ಬಂದಾಗ ನಿಮ್ಗೆ ಏನ್ ಅನಿಸ್ತು, ಹೇಗೆ ಇತ್ತು ನಿಮ್ಮ ರಿಯಾಕ್ಷನ್?
ನಾ ಹಾಸ್ಪಿಟ್ಲಲ್ಲಿ ಮಲ್ಕೊಂಡಿದ್ದೀನಿ, ಸಂಪೂರ್ಣ ಬ್ಯಾಂಡೇಜ್ ನನಗೆ.
ಹಾ, ಓಕೆ, ಆಪರೇಷನ್ ಆಗಿರೋ ಕಾರಣ.
6 ಸೆಂಟಿಮೀಟರ್ ಆಪರೇಷನ್ ಆಗಿದೆ. ಕೂತ್ಕೊಂಡು ಹಂಗೆ ನೋಡ್ತಾ ಇದ್ದೀನಿ, ನನ್ನ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ಅಯ್ಯಪ್ಪ ಅಂತಂತ ಹೇಳ್ಬಿಟ್ಟು.
ಹಾ ಹಾ
ಅದನ್ನ ಅದು ಒಂದು ಜಾಗದಲ್ಲಿ ಟಿವಿನಲ್ಲಿ ತೋರಿಸ್ತಾ ಇರ್ತಾರೆ, ಈ ಕೈ ಹಿಡ್ಕೊಂಡು ಈಗ ಎಳಿವಾಗ ಸ್ವಲ್ಪ ಇರಿ ಅಂತಾರೆ. ಎಷ್ಟು ನೋವಾಗುತ್ತೆ ಇವ್ರೆ, ಪಾ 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 ಪಾ. ಅದನ್ನ ನೋಡಿದಾಗ ಭಾರಿ ನೋವು ಅನ್ಸ್ಬಿಡ್ತು ಮನಸ್ಸಿಗೆ ನನಗೆ, ಭಾರಿ ನೋವು ಅನ್ಸ್ಬಿಡ್ತು.
ಹ್ಮ್ ಅಂದ್ರೆ ತುಂಬಾ ದಿನಗಳಾಗ್ಲಿಲ್ಲ ಅಂತ ನೀವು ಖುಷಿ ಕ್ಷಣಗಳನ್ನ ಕಳೆದು ಅವ್ರ ಜೊತೆಗೆ ಆ ಸಂಭ್ರಮ, ದೊಡ್ಡ ವೇದಿಕೆ, ನೂರಾರು ಕೋಟಿ ಸಂಖ್ಯೆಯಲ್ಲಿ ಜನ ಸೇರಿದ್ರು.
ಹ್ಮ್ ಹ್ಮ್ ಹೌದು ಪಾಪ.
ಮೋಸ್ಟ್ಲಿ ನಿಮ್ಮಿಬ್ಬರನ್ನ ಆ ಥರ ನೋಡಿದ್ವಿ ನಾವು, ಸಡನ್ ಆಗಿ ಪರಪ್ಪನ ಅಗ್ರಹಾರದ ಮುಂದೆ ನೀವು.
ಅಯ್ಯೋ ಅಯ್ಯೋ ದೇವ್ರೆ ದೇವ್ರೆ ದೇವ್ರೆ, ನನಗೆ ಜೀರ್ಣಿಸ್ಕೊಳಕ್ಕೆ ಆಗ್ಲಿಲ್ಲ ನನಗೆ.
ವೆರಿ ಶಾಕಿಂಗ್. ಹ್ಮ್
ಹೌದೌದು, ಜೀರ್ಣಿಸ್ಕೊಳಕ್ಕೆ ಆಗ್ಲಿಲ್ಲ, ನಾನೇ ಜೀರ್ಣಿಸ್ಕೊಳಕ್ಕೆ ಆಗ್ಲಿಲ್ಲ.
ಹ್ಮ್
ಅವ್ರ ಮನೆಯವರಾಗ್ಲಿ, ಮಗನಾಗ್ಲಿ, ಅಭಿಮಾನಿಗಳಾಗ್ಲಿ, ತಾಯಿಯವರಾಗ್ಲಿ, ಇನ್ ಮಾತು ಬಿಟ್ಟಿದ್ರು ಏನು ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹೌದು
ತಾಯಿ ಕೋಪ ಮಕ್ಕಳ ಮೇಲೆ ಎಷ್ಟು ದೂರಕ್ಕೆ ಎಷ್ಟುವರೆಗಿರುತ್ತೆ,
ಹೌದು ಹೌದು.
ನಾವು ಹೀಗೆ ನಡೀತಾ ಇರ್ತದೆ.
ಹ್ಮ್
ಗಂಡ ಹೆಂಡ್ರಿ ಜಗಳ ಉಂಡು ಮಲಗ್ತಕ್ಕ ಅಂತಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಮ್
ಸಂಸಾರ ಅಂತಕ್ಕಂಥದ್ದು ಇದೆಲ್ಲ ಇರುವಂಥದ್ದೇ ಸಂಸಾರ ಬಿಡಿ.
ಹ್ಮ್
ಎಲ್ಲೋ ಒಂದು ಸ್ವಲ್ಪ ಸಂಬಂಧವಿಲ್ದಿರ್ತಕ್ಕಂಥ ಒಂದು ಈ ಘಟನೆ ಬಂದು ಏನಾಗುತ್ತೆ, ಎಲ್ಲವನ್ನು ಚಿತ್ರರಂಗ ಒಂದು ಸ್ವಲ್ಪ ಸರಿ ಇಲ್ಲದೆ ಇರುವಂಥ ಪರಿಸ್ಥಿತಿ ಇತ್ತೀಚೆಗೆ.
ಹ್ಮ್ ನಿರ್ಮಾಣ ಆಗಿದೆ ಅಂತ ಅನ್ಸುತ್ತೆ.
ಅದೇನ ಅದೇ ಈ ಒಂಟಿ ಪ್ರದರ್ಶನ ಚಿತ್ರಮಂದಿರಗಳೆಲ್ಲ ನಿಮಗೆ ಒಂಟಿ ಪರದೆ ಚಿತ್ರಮಂದಿರಗಳೆಲ್ಲ ಮುಚ್ತಾ ಇದ್ದಾರಲ್ಲ ಈಗ.
ಹ್ಮ್ ಹ್ಮ್ ಹೌದು
ಈಗ ಅವೆಲ್ಲ ನೀವು ಹೇಗೆ ಈಗ ಪಾಪ ಅದನ್ನೆಲ್ಲ ನಾವು ಹೇಗೆ ತುಂಬಿಸೋದು? ಈಗ ಮಾಲಲ್ಲೇ ಆಗಲಿ ಇನ್ನೊಂದ್ರಲ್ಲಾಗಲಿ ನೀವು ಕಟೌಟ್ ಹಾಕೋಕ್ಕಾಗಲ್ಲ, ಇದು ಹಾಕೋಕ್ಕಾಗಲ್ಲ ಅನ್ನೋಂಥದ್ದು.
ಹೌದು
ಇದು ಜನ ನೋಡಿ, ಇಲ್ಲಿನೂ ವೆಂಕಟಾಚಲಪತಿ ದೇವಸ್ಥಾನ ಇದೆ, ತಿರುಪತಿನಲ್ಲೂ ಇದೆ.
ಹೌದು.
ತಿರುಪತಿಗೆ ಯಾಕೆ ಹೋಗ್ತಾರೆ?
ಹ್ಮ್ ಕರೆಕ್ಟ್,
ಹಾಗಾದ್ರೆ ಅಲ್ಲಿನೂ ನಾವು ಆರ್ಡರ್ ಮಾಡ್ಬಿಡ್ಬೋದಲ್ಲ, ಯಾಕೆ ಅದೆಲ್ಲ ಬೇಡ, ಆಡಂಬರ ಎಲ್ಲ ಬೇಡ, ಸಿಂಪಲ್ ಆಗಿರ್ಲಿ ತಿರುಪತಿ ಅಂತ. ಹೇಗೆ ಸಿಂಪಲ್ ಆಗಿರಕ್ಕೆ ಸಾಧ್ಯ?
ಖಂಡಿತ ಸಾಧ್ಯ ಇಲ್ಲ.
ವಿಜೃಂಭಣೆ ಮಾಡ್ತಕ್ಕಂಥ ಮತ್ತೆ ವಿಜೃಂಭಿಸ್ತಕ್ಕಂಥ ಸಿಂಗಲ್ ಸ್ಕ್ರೀನ್ ಥಿಯೇಟರ್ನ ಜನತಾ ಥಿಯೇಟರ್ಸು ಏನಾದರೂ ಒಂದು ಬದಲಾವಣೆ ಮಾಡಿ ತಕ್ಕ ಮಟ್ಟಿಗೆ ಈ ಪೀಳಿಗೆ, ಮುಂದಿನ ಪೀಳಿಗೆ ಎಷ್ಟು ಜನ ಕಲ್ತು ಪಾಪ ಅದೇ ಇನ್ ಡ್ಯಾನ್ಸ್, ಕರ್ನಾಟಕ ಡ್ಯಾನ್ಸಲ್ಲಿ ಆ ಪ್ರತಿಭೆಗಳನ್ನ ನೋಡ್ತಾ ಇದ್ರೆ ನಾವೇ ಕಾಲ್ಭಾಗ ಕೂಡ ಮಾಡಿರ್ಲಿಲ್ವೇ?
ಹ್ಮ್ ಹ್ಮ್ ಹ್ಮ್
ಪಾಪ ಇವುಗಳಿಗೆ ಆ ಒಂದು ಅವಕಾಶ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿ ಪಾಪ ಅಂತ ಅನ್ನಿಸ್ತದೆ. ಆ ಡ್ಯಾನ್ಸ್ ಆ ಸ್ಟೇಜ್ವರೆಗೂ ಮಾಡ್ತಾರೆ ಪಾಪ, ಮತ್ತೆ ಸೀಸನ್ಗಳು ಬದಲಾವಣೆ ಆಗೋಗುತ್ತೆ.
ಹೌದು, ತುಂಬಾ ಜನ ಪ್ರತಿಭೆಗಳು ಹಿಂಗ್ ಬಂದು ಹಿಂಗ್ ಹೋಗ್ಬಿಡ್ತಾರೆ.
ಅಯ್ಯೋ ದೇವ್ರೇ ದೇವ್ರೆ ದೇವ್ರೆ, ದೀಪಕ್ಕರಿಗೂ ಪತಂಗ ಇದ್ದಂಗೆ ಆಗೋಗ್ಬಿಡುತ್ತೆ. ಅದು ಆಗ್ಬಾರ್ದು, ಆಗ್ಬಾರ್ದು ಯಾರ ಜೀವನದಲ್ಲಿ ಅಷ್ಟೇ, ನೀವುಗಳು ಅಷ್ಟೇನೆ ಕಷ್ಟಪಟ್ಟು ನನ್ನ ಸಂದರ್ಶನ ಚೆನ್ನಾಗಾಗ್ಬೇಕು
ಹೌದು. ಹ್ಮ್ ಹ್ಮ್ ಹೌದು, <laughs> ಎಲ್ಲರಿಗೂ ಇರುತ್ತೆ.
ಎಲ್ಲರಿಗೂ ಇರುತ್ತೆ. ಅಯ್ಯೋ ನನ್ನ ನೋವು ದರ್ಶನ್ ಬಗ್ಗೆ ಅದೇ ಅಷ್ಟೇ.
ಹ್ಮ್ ಏನ್ ಹೇಳ್ತೀರಿ ವಿನೋದ್ ಸರ್, ಫೈನಲಿ ಕನ್ನಡ ಚಿತ್ರರಂಗ ಹೇಗಿರಬೇಕಿತ್ತು, ಹೇಗಾಗಿದೆ ಅನ್ನುವಂಥ ನೋವು ನಮ್ದು. ಅದ್ರ ಜೊತೆಗೆ ಒಬ್ಬ ಸ್ಟಾರ್ ನಟ ಇಂಥ ಕೇಸ್ಗೆ ಸಂಬಂಧಪಟ್ಟಂತೆ ಒಳಗಿದ್ದಿದ್ದು ಮತ್ತೊಂದು ನೋವು. ಏನ್ ಹೇಳ್ತೀರಿ ಫೈನಲಿ?
ಏನು ಫೈನಲ್ ಏನು ಹೇಳೋಕ್ಕಾಗತ್ತೆ?
ಹ್ಮ್.
ನಮಗೆ ಸಮಾಧಾನ ಹೇಳಬೇಕಾಗಿರುವಂಥ ಹಿರೀಕರು ಯಾರು ಇವಾಗ ಭೂಮಿ ಮೇಲಿಲ್ಲ.
ಆ ನೋವು.
ಒಂದು ಗಟ್ಟಿ ನಿರ್ಧಾರ ತಗೊಂಡು ಹೇಳುವಂಥವ್ರು ಯಾರು ಇಲ್ಲ.
ಹ್ಮ್.
ಈ ಪರಿಸ್ಥಿತಿನಲ್ಲಿ ಚಿತ್ರರಂಗ ಹೀಗೆ ಸಾಗಿದೆ.
ಹ್ಮ್.
ನನ್ನ ಮನಸ್ಸು ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇದೆ, ನಮ್ಮ ಕನ್ನಡದ ಕಲಾವಿದರು, ನಮ್ಮ ಕಿರುತೆರೆ ಆಗಲಿ ಬೆಳ್ಳಿತೆರೆ ಆಗಲಿ ಎಲ್ಲ ಶ್ರೇಷ್ಠರಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಒಂದಲ್ಲ ಒಂದು ದಿವಸ ಮತ್ತೆ ನಮ್ಮ ಚಿತ್ರರಂಗ ಪುಟಿದೇಳುತ್ತೆ, ಚೆನ್ನಾಗಿರುತ್ತೆ.
ಹ್ಮ್.
ವಾಹಿನಿಗಳಿದೆ,
ಹ್ಮ್.
ಕೊಡೋರು ನೀವೇ, ಕಿತ್ಕೊಳ್ಳೋರು ನೀವೇ ಅಂತ ಅವ್ರಿಗೆ ಹೇಳ್ತೀವಿ. ನಮ್ಮನ್ನ ನಿಮಗೆ ಹೇಳ್ತೀವಿ ನಾವು, ನಮ್ಮನ್ನ ಉದ್ಧಾರ ಮಾಡೋರು ನೀವೇ, ನಮ್ಗೆ ತಿದ್ದಿ ಬುದ್ಧಿ ಹೇಳೋರು ನೀವೇ.
ಹೌದು. ನೀವೇ ಅಂತ.
ತಿದ್ದಿ ಬುದ್ಧಿ ಹೇಳ್ರಿ, ಆದ್ರೆ ನಮ್ಮನ್ನ ಕೆಳಗಡೆ ನಮ್ಮನ್ನ ತಳ್ಳಿಬಿಡ್ಬೇಡಿ ಅಷ್ಟೇ ನಾವು ಕೇಳ್ಕೊಳ್ಳೋದು, ಇನ್ನೇನು ಕೇಳ್ಕೊಳ್ಳೋಣ.
ಹೌದು. ಕರೆಕ್ಟ್.
ನೀವೆಲ್ಲ ಸೇರಿ ಚಿತ್ರರಂಗನ ಪ್ರೋತ್ಸಾಹಿಸಿ ಚೆನ್ನಾಗಾಗತ್ತೆ.
ಹ್ಮ್.
ಯಾವತ್ತು ನಾವು ಹಮ್ ಹೋಂಗೆ ಕಾಮಯಾಬ್ ಏಕ್ ದಿನ್, ಮನ್ ಮೇ ಹೈ ವಿಶ್ವಾಸ್ ಪೂರಾ ಹೈ ವಿಶ್ವಾಸ್, ಹಮ್ ಹೋಂಗೆ ಕಾಮಯಾಬ್ ಏಕ್ ದಿನ್.
ಕರೆಕ್ಟ್. ಹ್ಮ್.
ಒಂದು ವೇಳೆ ಚಿತ್ರರಂಗ ಇಲ್ಲ, ಏನೂ ಇಲ್ಲ ಅಂತಂತ ಹೇಳಿದ್ರೆ ನಾವೆಲ್ಲ ಇಲ್ವಾ?
ಹೌದು.
ಯಾವ ಸಿನಿಮಾ ತೋರಿಸಿ ನಮ್ಮ ಮಕ್ಕಳು ನಮ್ಮ ತಾಯಿ ನಮ್ಮನ್ನ ಚಂದಮಾಮ ತೋರಿಸಿ ಆಡಿಸ್ಲಿಲ್ವೇ? ಬಿಡಿ, ಪ್ರಕೃತಿ ಇದೆ. ಎಲ್ಲದಕ್ಕಿಂತ ನಾವೊಬ್ರಿಗೊಬ್ರು ಆಗ್ಬೇಕು.
ಹೌದು.
ಇವತ್ತಿಂದ ಒಂದು ಗಟ್ಟಿ ಮನಸ್ಸನ್ನ ನಾವೇನು ತಗೋಬೇಕು ಅಂದ್ರೆ, ನಿಮ್ಮನ್ ಕಂಡ್ರೆ ನನಗಾಗಲ್ಲ, ಏನಕ್ಕಾಗಲ್ಲ, ಅಮ್ಮ ಅವತ್ತೇನೋ ಒಂದು ಮಾತಾಡ್ಬಿಟ್ರು, ನಾನು ಯಾಕೆ ಮಾತಾಡ್ಬೇಕು, ಅದು ಬರಬಾರ್ದು ನಮ್ಮಲ್ಲಿ.
ಹಾಂ.
ಬೇಜಾರು ಮಾಡ್ಕೊಂಡ್ರೆ ನಾನೇನಾದ್ರೂ ತಪ್ಪು ಮಾಡ್ಬಿಟ್ನ ಅಂತ ನಾವೇ ಮಾತಾಡಿದ್ರಲ್ಲಿ ತಪ್ಪಿಲ್ಲ.
ಹೌದು. ಕರೆಕ್ಟ್.
ಸೋತ್ ಗೆಲ್ಲನ
ಗೆದ್ದು ಸೋಲೋದು ಬೇಡ ಅಂತ.
ಬೇಡ.
ಓಕೆ, ಒಂದೊಳ್ಳೆ ಸಂದೇಶ ಕೊಟ್ಟಿದ್ದೀರಿ. Thank you so much sir. ಇಷ್ಟೊತ್ತು ನಮಗೋಸ್ಕರ ಸಮಯ ಕೊಟ್ಟು ಮಾತನಾಡಿದ್ದಕ್ಕಾಗಿ thank you so much.
ತುಂಬಾ ಧನ್ಯವಾದಗಳು ನಿಮಗೆ.
ನೋಡಿದ್ರಲ್ಲ.